ವಿಜಯಾರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣಾದಿಂದ ಬರುವುದೋ. ವಿಜಯಾರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣದಿಂದ ಬರುವುದೋ. ಪರತತ್ವ ವಿಚಾರ ಪರಮನಿಷ್ಠರ ಸಂಗ ಪರಿಪರಿಯ ಸುಕರ್ಮ ಪರಿಣಾಮವೋ. ಪರತತ್ವ ವಿಚಾರ ಪರಮನಿಷ್ಠರ ಸಂಗ ಪರಿಪರಿಯ ಸುಕರ್ಮ ಪರಿಣಾಮವು. ಪರವಾದಿಗಳ ತುಚ್ಛೀಕರಿಸಿ ಅವರುಗಳುಕ್ತಿಗಳ ಹರಿಯ ಸರ್ವೋತ್ತಮನೆಂದರಿದು ಬಾಳುವಂಥ ವಿಜಯಾರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣದಿಂದ ಬರುವುದೋ. ಭೂಸುರರ ಸೇವೆ ಯಾತ್ರೆ ದಾನ ಧರ್ಮ ಗ್ರಾಸ ಉಣ ಉಡುವುದು ಲೇಸು ಎಲ್ಲ. ಭೂಸುರರ ಸೇವೆ ಯಾತ್ರೆ ದಾನ ಧರ್ಮ ಗ್ರಾಸ ಉಣ ಉಡುವುದು ಲೇಸು ಎಲ್ಲ. ವಾಸುದೇವನ ಗುಣಗಳಾಸೆಯೂ ಕೇಳುತ್ತ, ವಾಸುದೇವನ ಗುಣಗಳಾಸೆಯೂ ಕೇಳುತ್ತ, ಕ್ಲೇಶ ತಟ್ಟದೆ ಹರಿ ಉಪಾಸನೆಯ ಮಾಳ್ಪಂಥ ವಿಜಯಾರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣದಿಂದ ಬರುವುದೋ. ಜ್ಞಾನಿಗಳಿಮ್ಮಾನ ಕ್ಷೋಣಿಯೊಳಗೆ ಶಶು ಹೀನ ಜನರಿಗೆ ದೈನ್ಯವನು ಬಡದೆ. ಜ್ಞಾನಿಗಳಿಮ್ಮಾನ ಕ್ಷೋಣಿಯೊಳಗೆ ಶಶು ಹೀನ ಜನರಿಗೆ ದೈನ್ಯವನು ಬಡದೆ. ನಾನಾ ಪರಿ ಕವನಗಳು ಜ್ಞಾನಿ ಸಮ್ಮತ ರಚಿಸಿ, ನಾನಾ ಪರಿ ಕವನಗಳು ಜ್ಞಾನಿ ಸಮ್ಮತ ರಚಿಸಿ, ಶ್ರೀನಿವಾಸನ್ನ ದಾಸಾನುದಾಸೆಂಬಂಥ ವಿಜಯಾರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣದಿಂದ ಬರುವುದೋ.
ಬಂಧು ಜನ ಸಂದಣಿ ಚಂದುಳ್ಳ ಆಭರಣ ಆನಂದದಿ ಉಡುಗೊರೆ ಉತ್ಸಾಹವೋ. ಬಂಧು ಜನ ಸಂದಣಿ ಚಂದುಳ್ಳ ಆಭರಣ ಆನಂದದಿ ಉಡುಗೊರೆ ಉತ್ಸಾಹವೋ. ಇಂದಿರೇಶನ ಸ್ತೋತ್ರದಿಂದಲೇ ದಿನವನ್ನು, ಇಂದಿರೇಶನ ಸ್ತೋತ್ರದಿಂದಲೇ ದಿನವನ್ನು ಒಂದು ಗಳಿಗೆ ಮರೆಯದಂದದಿ ಇರುವಂಥ ವಿಜಯ ಆರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣದಿಂದ ಬರುವುದೋ. ಆಪಾರ ಜನುಮ ಇವರ ಪಾದಾಶ್ರಯಿಸಿ ಶ್ರೀಪತಿಯ ಧ್ಯಾನ ಮಾಡಿದ ಕಾರಣ. ಆಪಾರ ಜನುಮ ಇವರ ಪಾದಾಶ್ರಯಿಸಿ ಶ್ರೀಪತಿಯ ಧ್ಯಾನ ಮಾಡಿದ ಕಾರಣ. ಗೋಪಾಲ ವಿಠಲನ ರೂಪ ಧ್ಯಾನದಿ ನಿಲ್ಲಿಸಿ, ಗೋಪಾಲ ವಿಠಲನ ರೂಪ ಧ್ಯಾನದಿ ನಿಲ್ಲಿಸಿ ಈ ಪರಿಯಲಿ ಎನ್ನ ಕಾಪಾಡು ಎಂತೆಂಬ ವಿಜಯಾರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣದಿಂದ ಬರುವುದೋ. ವಿಜಯಾರಿಂದಲೆನಗೆ ಆಗುವುದೋ, ವಿಜಯದಾಸರ ಕರುಣದಿಂದ ಬರುವುದೋ.